ನಮಸ್ಕಾರ ಸ್ನೇಹಿತರೆ, ನಮ್ಮ ಮನೆಯಲ್ಲಿರುವ ಪ್ರತಿಯೊಂದು ವಸ್ತು, ಪ್ರತಿಯೊಂದು ನಡೆ ನುಡಿಗಳು ದೇವರ ಆಶೀರ್ವಾದವನ್ನು ಸೆಳೆಯುವುದು ಆಗಬಹುದು ಅಥವಾ ದುಷ್ಟಶಕ್ತಿಗಳನ್ನು ಆಕರ್ಷಿಸುವುದು ಆಗಬಹುದು. ಮನೆ ಎಂಬುದು ದೇವರ ಮಂದಿರ. ಅಲ್ಲಿ ಪ್ರತಿಯೊಂದು ನಡತೆ, ಪ್ರತಿಯೊಂದು ಪದ, ಪ್ರತಿಯೊಂದು ಕ್ರಮವು ದೇವರ ಆಶೀರ್ವಾದವನ್ನು ಸೆಳೆಯುವ ಶಕ್ತಿಯನ್ನು ಹೊಂದಿದೆ. ನಮ್ಮ ಪುರಾತನ ಸಂಪ್ರದಾಯಗಳಲ್ಲಿ ಮನೆಯನ್ನು ಪವಿತ್ರವಾಗಿಡಲು, ಲಕ್ಷ್ಮೀದೇವಿಯ ಕೃಪೆಯನ್ನು ಕಾಪಾಡಲು ಅನೇಕ ನಿಯಮಗಳನ್ನು ತಿಳಿಸಲಾಗಿದೆ. ಇವು ಕೇವಲ ಸಂಪ್ರದಾಯವಲ್ಲ, ಜೀವನದ ಸಾರ್ಥಕತೆಗೆ ಮಾರ್ಗದರ್ಶಕ. ಆ ನಿಯಮಗಳನ್ನು ಈಗ ತಿಳಿದುಕೊಳ್ಳೋಣ. ಹೊಸ್ತಿಲನ್ನು ಲಕ್ಷ್ಮೀದೇವಿಯ ರೂಪವೆಂದು ಪರಿಗಣಿಸುತ್ತಾರೆ. ಹಾಗಾಗಿ ಹೊಸ್ತಿಲ ಮೇಲೆ ಕುಳಿತುಕೊಳ್ಳಬಾರದು ಮತ್ತೆ ಹೊರಗೆ ಹೋಗುವಾಗ ಹೊಸ್ತಿಲನ್ನು ತುಳಿದು ಹೋಗಬಾರದು. ಸ್ನಾನ ಮಾಡಿದ ನಂತರ ಒಗೆದ ಬಟ್ಟೆಗಳನ್ನೇ ಹಾಕಬೇಕು. ಯಾವುದೇ ಕಾರಣಕ್ಕೂ ಒಗೆಯದ ಬಟ್ಟೆಗಳನ್ನು ಧರಿಸಬಾರದು. ಮಹಿಳೆಯರು ಸ್ನಾನ ಮಾಡಿದ ನಂತರ ಮನೆಯಲ್ಲಿ ಕೂದಲಲ್ಲಿ ನೀರು ತೊಟ್ಟಿಕ್ಕುತ್ತಾ ನಡೆಯಬಾರದು. ಕೂದಲಿನಿಂದ ತೊಟ್ಟಿಕ್ಕುವ ನೀರು ಮನೆಯೊಳಗೆ ಬೀಳಬಾರದು. ಕೂದಲನ್ನು ಬಟ್ಟೆಯಲ್ಲಿ ಸುತ್ತಿ ಒರೆಸಿ ನಂತರ ಮನೆಯೊಳಗೆ ಹೋಗಬೇಕು. ಮಹಿಳೆಯರು ಮನೆಯಲ್ಲಿ ಕೂದಲನ್ನು ಬಿಟ್ಟುಕೊಂಡು ಓಡಾಡಬಾರದು. ಮನೆಯಲ್ಲಿ ಕೂದಲು ಉದರಬಾರದು. ಇದರಿಂದ ಲಕ್ಷ್ಮೀದೇವಿ ಶಾಶ್ವತವಾಗಿ ಹೊರಟು ಹೋಗುತ್ತಾಳೆ. ಹರಿದ ಚಾಪೆಗಳ ಮೇಲೆ ಮಲಗಬಾರದು. ಪೂಜೆ ಮಾಡುವಾಗ ಎಂದಿಗೂ ನೈಟಿಗಳನ್ನು ಧರಿಸಬಾರದು. ರಾತ್ರಿಯಲ್ಲಿ ನೈಟಿ ಧರಿಸಿ ಬೆಳಗ್ಗೆ ಸ್ನಾನ ಮಾಡಿ ಉತ್ತಮವಾದ ಸಾಂಪ್ರದಾಯಿಕ ಬಟ್ಟೆಗಳನ್ನು ಧರಿಸಿ ಪೂಜೆ ಮಾಡಬೇಕು. ಪೊರಕೆಯನ್ನು ನಿಲ್ಲಿಸಿ ಇಡಬಾರದು. ಹೀಗೆ ಮಾಡುವುದರಿಂದ ಲಕ್ಷ್ಮೀದೇವಿಯನ್ನು ದೂರವಿಟ್ಟ ಹಾಗೆ ಆಗುತ್ತದೆ. ಮನೆಯ ಮುಖ್ಯ ಬಾಗಿಲು ಸ್ವಚ್ಛವಾಗಿರಬೇಕು. ಅದೇ ರೀತಿ ಮನೆಯ ಹಿಂಬಾಗಿಲು ಕೂಡ ಸ್ವಚ್ಛವಾಗಿರಬೇಕು. ಮನೆಯ ಮುಖ್ಯ ಬಾಗಿಲಿನ ಮುಂದೆ ಚಪ್ಪಲಿ ಮತ್ತು ಕಸದ ಬುಟ್ಟಿಗಳನ್ನು ಇಡಬಾರದು. ಇದರಿಂದ ಬಡತನ ಸುತ್ತುವರಿಯುತ್ತದೆ. ಒಣಗಿದ ತೋರಣಗಳನ್ನು ಬಾಗಿಲಲ್ಲಿ ಹಾಗೇ ಬಿಡಬಾರದು. ಹಸಿರಿರುವ ತನಕ ಬಿಟ್ಟು ಒಣಗಿದ ಮೇಲೆ ತೋರಣಗಳನ್ನು ತೆಗೆಯಬೇಕು. ಒಣಗಿದ ಹೂಗಳನ್ನು ಮನೆಯ ಹೊಸ್ತಿಲಲ್ಲಿ ಇಡಬಾರದು, ಅದು ಒಳ್ಳೆಯದಲ್ಲ. ದಂಪತಿಗಳು ಭೇಟಿಯಾದ ಮರುದಿನ ಪುರುಷರು ಮತ್ತು ಮಹಿಳೆಯರು ಇಬ್ಬರು ಬೆಳಗ್ಗೆ ಎದ್ದು ಸ್ನಾನ ಮಾಡಬೇಕು. ಮಹಿಳೆಯರು ಸಾಮಾನ್ಯ ಸ್ನಾನ ಮಾಡಬೇಕು. ಪುರುಷರು ಖಂಡಿತವಾಗಿಯೂ ತಲೆ ಸ್ನಾನ ಮಾಡಬೇಕು. ಸ್ನಾನ ಮಾಡದೆ ಮನೆಯಲ್ಲಿ ಸುತ್ತಾಡಬಾರದು. ಇದರಿಂದ ಮನೆಗೆ ದುಷ್ಟಶಕ್ತಿಗಳು ಆಕರ್ಷಿಸುತ್ತವೆ. ಮಹಿಳೆಯರು ಬೆಳಗ್ಗೆ ಬೇಗನೆ ಎದ್ದು ಸ್ನಾನ ಮಾಡಿದ ನಂತರವೇ ಅಡುಗೆ ಮನೆಗೆ ಹೋಗಬೇಕು. ಆದರೆ ಈಗಿನ ಒತ್ತಡದ ಜೀವನದಲ್ಲಿ ಅದು ಸಾಧ್ಯವಾಗದಿರಬಹುದು. ಕನಿಷ್ಠ ಕೈಕಾಲು ಮುಖ ತೊಳೆದು ನಂತರ ಅಡುಗೆ ಮನೆಗೆ ಹೋಗುವುದು ಒಳ್ಳೆಯದು. ಹಾಸಿಗೆ ಮೇಲೆ ಕುಳಿತು ಊಟ ಮಾಡಬಾರದು. ವಿವಾಹಿತ ಮಹಿಳೆಯರು ಸ್ನಾನ ಮಾಡಿದ ನಂತರ ಕೂದಲಲ್ಲಿ ನೀರು ತೊಟ್ಟುಕ್ಕುತ್ತಿರುವಾಗ ಹಣೆಗೆ ಕುಂಕುಮ ಹಚ್ಚಿಕೊಳ್ಳಬಾರದು. ಕೂದಲನ್ನು ಸರಿಯಾಗಿ ಒಣಗಿಸಿ ನಂತರ ಹಣೆಗೆ ಕುಂಕುಮ ಹಚ್ಚಿಕೊಳ್ಳಬೇಕು. ಮಹಿಳೆಯರು ರಾತ್ರಿ ಬಳೆಗಳು, ಕಿವಿಯೋಲೆಗಳು, ಮಂಗಳಸೂತ್ರ ಮತ್ತು ಕಪ್ಪು ಮಣಿಗಳನ್ನು ತೆಗೆದು ಮಲಗುತ್ತಾರೆ. ಇವೆಲ್ಲವೂ ಲಕ್ಷ್ಮೀ ಸ್ವರೂಪವಾದ್ದರಿಂದ ಮನೆಯಲ್ಲಿ ಲಕ್ಷ್ಮಿ ಇರುವುದಿಲ್ಲ ಎಂದು ಹೇಳಲಾಗಿದೆ. ಮಹಿಳೆಯರು ತಮ್ಮ ಮಂಗಳಸೂತ್ರಕ್ಕೆ ಯಾವುದೇ ವಿಗ್ರಹಗಳು ಅಥವಾ ಪಿನ್ಗಳನ್ನು ಹಾಕಬಾರದು. ದೇವರಿಗೆ ಪ್ರಸಾದ ಮಾಡುವ ಪಾತ್ರೆಗಳಲ್ಲಿ ಮಾಂಸಾಹಾರ ಮಾಡಬಾರದು. ಯಾವುದೇ ಮಹಿಳೆಯರು ಮನೆಗೆ ಬಂದಾಗ ಅರಿಶಿನ ಮತ್ತು ಕುಂಕುಮವನ್ನು ಖಂಡಿತವಾಗಿ ನೀಡಬೇಕು. ಮನೆಗೆ ದುಷ್ಟ ಕಣ್ಣು ಪ್ರವೇಶಿಸದಂತೆ ತಡೆಯಲು ಮಹಿಳೆಯರು ಕೋಣೆಯ ಒಂದು ಮೂಲೆಯಲ್ಲಿ ಕಲ್ಲುಪ್ಪಿನಲ್ಲಿ ಸ್ವಲ್ಪ ಅರಿಶಿನ ಮತ್ತು ಕುಂಕುಮವನ್ನು ಹಾಕಿ ಒಂದು ಮೂಲೆಯಲ್ಲಿ ಇಡಬೇಕು. ಇದರಿಂದ ನಕಾರಾತ್ಮಕ ಶಕ್ತಿ ಮನೆಗೆ ಪ್ರವೇಶಿಸುವುದಿಲ್ಲ.
ಪೂಜೆ ಮಾಡುವಾಗ ಯಾವಾಗಲೂ ಪೂರ್ವ ಅಥವಾ ಉತ್ತರ ದಿಕ್ಕಿನಲ್ಲಿ ಕುಳಿತುಕೊಳ್ಳಬೇಕು. ಸಂಜೆ ಸೂರ್ಯ ಮುಳುಗಿದಾಗ ಮನೆಯ ಮುಖ್ಯ ಬಾಗಿಲುಗಳನ್ನು ಮುಚ್ಚಬಾರದು. ನಮ್ಮ ಹಿರಿಯರು ಮತ್ತು ಪುರಾಣಗಳು ಈ ಸಮಯದಲ್ಲಿ ಲಕ್ಷ್ಮೀದೇವಿಯು ಮನೆಗೆ ಪ್ರವೇಶಿಸುತ್ತಾಳೆ ಎಂದು ಹೇಳುತ್ತಾರೆ. ಆದ್ದರಿಂದ ಸೂರ್ಯಾಸ್ತದ ಸಮಯದಲ್ಲಿ ಮತ್ತು ಸೂರ್ಯಾಸ್ತದ ನಂತರ ಕನಿಷ್ಠ ಒಂದು ಗಂಟೆ ನಮ್ಮ ಮನೆಯ ಮುಖ್ಯ ಬಾಗಿಲುಗಳನ್ನು ತೆರೆದಿಡಬೇಕು. ಹರಿದ ಚಪ್ಪಲಿಗಳು, ಒಡೆದ ಕನ್ನಡಿ ಮನೆಯಲ್ಲಿ ಇಡಬಾರದು. ಅದನ್ನು ತಕ್ಷಣ ಎಸೆಯಬೇಕು. ಕೂದಲು ಮತ್ತು ಉಗುರುಗಳನ್ನು ಮನೆಯಲ್ಲಿ ಇಡಬಾರದು. ಊಟದ ನಂತರ ತಕ್ಷಣ ಮಲಗುವುದು ಆಹಾರದ ಅಸಮರ್ಪಕ ಜೀರ್ಣಕ್ರಿಯೆಯಿಂದಾಗಿ ಗ್ಯಾಸ್ಟ್ರಿಕ್ ಸಮಸ್ಯೆಗಳನ್ನು ಉಂಟುಮಾಡುತ್ತದೆ. ಊಟ ಮಾಡುವಾಗ ಮಧ್ಯದಲ್ಲಿ ಎದ್ದೇಳಬಾರದು. ನಿಂತುಕೊಂಡು ಅನ್ನ ತಿಂದರೆ ಕ್ರಮೇಣ ಬಡತನ ಉಂಟಾಗುತ್ತದೆ. ಉತ್ತರ ದಿಕ್ಕಿನಲ್ಲಿ ಭಾರವಾದ ವಸ್ತುಗಳನ್ನು ಇಡಬಾರದು. ಹೀಗೆ ಮಾಡುವುದರಿಂದ ಮನೆಯಲ್ಲಿ ಅಶಾಂತಿ ಉಂಟಾಗುತ್ತದೆ. ಊಟವಾದ ತಕ್ಷಣ ತಟ್ಟೆ ತೊಳೆಯದಿರುವುದು ಬಡತನಕ್ಕೆ ಕಾರಣವಾಗುತ್ತದೆ. ಮನೆಯಲ್ಲಿ ಸ್ನಾನಗೃಹವನ್ನು ಸ್ವಚ್ಛವಾಗಿಡಬೇಕು. ಸ್ನಾನಗೃಹ ಸ್ವಚ್ಛವಾಗಿಲ್ಲದಿದ್ದರೆ ನಕಾರಾತ್ಮಕ ಶಕ್ತಿ ಬರುತ್ತದೆ. ಇದು ಅಶಾಂತಿ ಮತ್ತು ಅನಾರೋಗ್ಯಕ್ಕೆ ಕಾರಣವಾಗುತ್ತದೆ. ಮನೆಯಿಂದ ಹೊರಗೆ ಹೋದಾಗ ಎಲ್ಲಿ ಮತ್ತು ಏಕೆ ಎಂದು ಕೇಳಬಾರದು. ಮನೆಯಲ್ಲಿ ಚಪ್ಪಲಿ ಧರಿಸಿ ನಡೆಯಬಾರದು. ಶುಕ್ರವಾರದಂದು ಮನೆಯಲ್ಲಿ ಅಳಬಾರದು. ಮನೆ ಸ್ವಚ್ಛವಾಗಿದ್ದು ನಿಯಮಗಳನ್ನು ಪಾಲಿಸಿದರೆ ಲಕ್ಷ್ಮೀದೇವಿಯ ಕೃಪೆ ಸದಾ ನಮ್ಮೊಂದಿಗೆ ಇರುತ್ತದೆ. ಆದರೆ ಈ ನಿಯಮಗಳನ್ನು ನಿರ್ಲಕ್ಷಿಸಿದರೆ ಅಶಾಂತಿ, ಬಡತನ ಮತ್ತು ದುಷ್ಟಶಕ್ತಿಗಳ ಪ್ರಭಾವ ಹೆಚ್ಚಾಗಬಹುದು. ಆದ್ದರಿಂದ ಸಣ್ಣದಾದರೂ ಈ ಸಂಪ್ರದಾಯಗಳನ್ನು ಗೌರವದಿಂದ ಪಾಲಿಸಿ. ಮನೆಗೆ ಬಂದ ಅತಿಥಿ ದೇವರ ರೂಪ, ಮನೆಯ ಸ್ವಚ್ಛತೆ ಲಕ್ಷ್ಮಿಯ ರೂಪ, ಸಂಪ್ರದಾಯಗಳ ಪಾಲನೆ ಧರ್ಮದ ರೂಪ. ಇವುಗಳನ್ನು ಗೌರವಿಸಿದರೆ ಲಕ್ಷ್ಮೀದೇವಿಯ ಕೃಪೆ ಸದಾ ಮನೆ ಮಾತಾಗಿರುತ್ತದೆ. ಮನೆಯನ್ನು ಮಂದಿರವೆಂದು ಕಾಣುವ ಮನೋಭಾವ ನಮಗಿದ್ದರೆ ಶಾಂತಿ, ಐಶ್ವರ್ಯ ಮತ್ತು ಸಂತೋಷ ಎಂದೆಂದಿಗೂ ನಮ್ಮ ಸಂಗಡ ಇರುತ್ತದೆ. ಆದ್ದರಿಂದ ಈ ನಿಯಮಗಳನ್ನು ನಿಷ್ಠೆಯಿಂದ ಪಾಲಿಸಿ ದೇವರ ಕೃಪೆಯಲ್ಲಿ ಸದಾ ಬದುಕೋಣ. ಈ ಮಾಹಿತಿಗಾಗಿ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡುವುದು ಮರೆಯಬೇಡಿ. ಧನ್ಯವಾದಗಳು.